Hi friends, welcome to our YouTube channel. ನಮ್ಮ ಚಾನಲ್ ಹೆಸರು ಬಂದು ಶ್ರೀವಾರಿ ಅಂತ. ನೀವ್ಯಾರು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇವತ್ತು ನಾವು ಬಂದು ಟ್ರಿಪ್ ಟ್ರಿಪ್ ಹೊರಟಿದ್ದೀವಿ. ನಮ್ಮ ಮನೆಯವ್ರ ಫ್ರೆಂಡ್ ಫ್ಯಾಮಿಲಿ ಮತ್ತು ಹಾಗೆ ನಾವು ಇವತ್ತು ನೈಟು ಒಂಬತ್ತು ಗಂಟೆಗೆ ಬಿಡೋಣ ಅಂದ್ಕೊಂಡಿದ್ದೀವಿ. ಮಂಡ್ಯದಿಂದ ಒಂದು ಅಣ್ಣ ಬರ್ತಾರೆ, ನೊಣಿಕೆರೆಯಲ್ಲಿ ಅಣ್ಣ ಒಬ್ರು ಹತ್ಕೋತಾರೆ, ಅರಸೀಕೆರೆಯಲ್ಲಿ ಒಬ್ರು ಹತ್ಕೋತಾರೆ. ನಾವು ಬಂದು ತುರುವೇಕೆರೆಯಲ್ಲಿ ನಾವು ಹತ್ಕೊಂಡಿದ್ದೀವಿ. ಎಲ್ಲ ಸೇರಿ ಟಿ ಟಿ ಗಾಡಿ ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ಮನೆಯಿಂದನೇ ಹೊರಡ್ತೀವಿ. ಈಗ ಅವರು ಬರ್ತಾರೆ ಮಂಡ್ಯದಿಂದ. ಇವಾಗ ಇನ್ನು ಆನ್ the way ಬರ್ತಾ ಇದ್ದಾರೆ ಅವಾಗಲೇ. ಅಲ್ಲಿಂದ ಹೊರಡ್ತೀವಿ. ಎಲ್ಲಿಗೆ ಅಂದರೆ ನಾವು ಮುರುಡೇಶ್ವರ ಬೀಚು ಹಾಗೆ ಒನ್ ಅವರ್ಗೆ ಹೋಗೋಣ ಅಂತ. ಎಲ್ಲ ಹುಡುಗರೆಲ್ಲ ಬೀಚ್ ಬೇಕು ಅಂತ ಕೇಳಿದ್ದಾರೆ. ಹಾಗೆ ಬೀಚನ್ನೇ ಫುಲ್ಲು ಬೀಚ್ ನೋಡ್ಕೊಂಬರೋಣ ಅಂತ ಹೊರಟಿದ್ದೀವಿ ಇವತ್ತು. ಫಸ್ಟ್ ಬಂದು ನಾವೀಗ ಹೋಗೋದು ಉಡುಪಿ ಬೀಚಿಗೆ. ನೋಡಿ, ಉಡುಪಿ ಬೀಚಿಗೆ ಬಂದಿದ್ದೀವಿ ನಾವು. ಬೆಳಗ್ಗೆ ನೈಟ್ ಬಿಟ್ಟಿದ್ದಕ್ಕೆ ಬೆಳಗ್ಗೆ ಬಂದ್ವು. ಎಲ್ಲ ಆಟ ಆಡ್ತಾ ಇದ್ದಾರೆ. ಅಮ್ಮು, ನಮ್ಮ ಮನೆಯವರು, ನಮ್ಮ ಮನೆ ಫ್ರೆಂಡ್ಸು ಎಲ್ಲರೂ. ನಾನು ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ.
ಹಾ ಮುರುಡೇಶ್ವರ ಬೀಚಲ್ಲಿ ಫೋಟೋಸ್ ಹಾಕತ್ತೀನಿ.
ತುಂಬ ಚೆನ್ನಾಗೈತೆ.
ಹ್ಮ್ ನನ್ ಯಾಕೆ?
ನಾವು ಬೆಳಗ್ಗೆ ಬಂದು ಎಂಟು ಗಂಟೆಗೆ ನಾವು ಇಲ್ಲಿದ್ವು ಉಡುಪಿಲಿ.
ಅಲ್ಲಿ ರೆಡಿ ಆಗಿರ್ತೀವಲ್ಲ, ಮೇಕಪ್ ಎಲ್ಲ ಆಗಿರ್ತೀವಲ್ಲ.
ಮಕ್ಕಳು ಬಂದು ಫುಲ್ ಎಂಜಾಯ್ ಮಾಡ್ತಿದ್ದಾರೆ ಬೀಚಲ್ಲಿ. ಬೆಳಗ್ಗೆನೆ ಕರ್ಕೊಬಂದು ನಮ್ಮ ಮನೆಯವರು ಉಡುಪಿ ಬೀಚಿಗೆ ಬಿಟ್ಬಿಟ್ರು.
ತಾಳ್ರಿ, ನಂದೊಂದು ವಿಡಿಯೋ ಮಾಡಿ.
ಉಡುಪಿ ಬೀಚಿಂದ ಮುಗಿಸ್ಕೊಂಡ್ಬಿಟ್ಟು ಇವಾಗ ನೆಕ್ಸ್ಟ್ ಬಂದು ದೇವಸ್ಥಾನಕ್ಕೆ ಹೋಗ್ಬೇಕು, ಶ್ರೀಕೃಷ್ಣ ಪರಮಾತ್ಮನ ದೇವಸ್ಥಾನಕ್ಕೆ.
ಅಮ್ಮು ಜಪಾನಾನು ಇಟ್ಕೋನಲ್ಲಿ. ಕೈ ಕೊಡು, ನಡಿ. ಪ್ರಿಯಾ ಎಷ್ಟ್ ಚೆನ್ನಾಗ್ ಬರೀತಾರೆ. ಅಮ್ಮು ಬರೀತಾಳೆ. ಕಣು. ಪಾಪ ನೈಟ್ ಒಂದ್ ಕೇಕ್ ತರ ಇಲ್ಲಿ ಕರ್ಕೊಂಬಂದ್ರಿ. ಇಲ್ಲಿ ಕೇಕ್ ಎಲ್ಲ ಐತೆ. ಅಮ್ಮು, ಹಾ, ಅಮ್ಮು ಕೇಕ್ ಎಲ್ಲ ಬರ್ಬಿಟ್ಟಾಳೆ. ಅಲ್ಲಿ ತಗೊಂಡೋಗ್ಬೇಕು ಕೇಕ. ಹಾ.
ಮಾವ ಮುರುಡೇಶ್ವರದಲ್ಲಿ
ಮಲ್ಪೆ ಬೀಚಲ್ಲಿ ಮಕ್ಕಳು ಎಲ್ಲ ಆಟ ಆಡಾಯಿತು. ಎಲ್ಲ ಆದಮೇಲೆ ಇಲ್ಲೇ ನಮ್ಮ ಮನೆ ರೂಮ್ ಮಾಡಿದ್ರು. ಆ ರೂಮ್ ಮಾಡಾದಮೇಲೆ ಈಗ ರೆಡಿ ಆಗಬೇಕು, ಫ್ರೆಶ್ ಅಪ್ಪು ಫ್ರೆಶ್ ಅಪ್ ಎಲ್ಲ ಆಗಿದ್ದೀವಿ. ಇನ್ನು ಸ್ವಲ್ಪ ಜನ ಬರಬೇಕು ನಮ್ಮ ಮನೆ ಫ್ರೆಂಡ್ಸ್ ಎಲ್ಲ. ಹಾಗಾಗಿ ಅವ್ರ ಫ್ಯಾಮಿಲಿನ ಕಾಯ್ತಾ ಇದ್ವು. ಅವರೆಲ್ಲ ಬಂದರು. ತಿಂಡಿ ಎಲ್ಲ ತಿನ್ಕೊಂಡ್ಬಿಟ್ಟು ನಾವಿವಾಗ ದೇವಸ್ಥಾನಕ್ಕೆ ಹೊರಟ್ವು. ಎಲ್ಲಿ ಅಂದರೆ ಉಡುಪಿ ದೇವಸ್ಥಾನಕ್ಕೆ, ಶ್ರೀ ಕೃಷ್ಣ ಪರಮಾತ್ಮ ದೇವ್ರನ್ನ ನೋಡೋಣ ಅಂತ. ಈಗ ದೇವ್ರದ್ದು ದರ್ಶನನೂ ಸಹ ಆಯಿತು, ತುಂಬ ಚೆನ್ನಾಗಾಯಿತು ದರ್ಶನ. ದೇವ್ರು ನೋಡ್ಕೊಂಡು ಇವಾಗ ಆನ್ the way ಹೋಗ್ ಮರವಂತೆ ಬೀಚ್ ಕಾಣಿಸ್ತು. ಹಾಗಾಗಿ ನಮ್ಮ ಮನೆಯವರು ಎಲ್ಲರೂ ಮರವಂತೆ ಬೀಚಲ್ಲಿ ಇಳಿದ್ಬಿಟ್ಟು ಫೋಟೋಸ್ ತಗೊಳೋಣ ಮರವಂತೆ ಬೀಚಲ್ಲಿ ಅಂದ್ಬಿಟ್ಟು ಫೋಟೋಸ್ ತೆಗ್ತಾಯಿದ್ದೀವಿ. ಯಾರನ್ನೂ ಬಿಡಲಿಲ್ಲ ಬೀಚಲ್ಲಿ ಆಡೋಕ್ಕೆ, ಯಾಕೆಂದರೆ ಈಗಿನ ಉಡುಪಿ ಮಲ್ಪೆ ಬೀಚಲ್ಲಿ ಆಟ ಆಡ್ಕೊಂಬಂದ್ರಲ್ಲ ಹುಡುಗರು, ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ಇವಾಗ ಬಿಡಲಿಲ್ಲ. ನಮ್ಮ ಮನೆಯವರು ಅಮ್ಮು ಕರ್ಕೊಂಡು ಹೋಗ್ತಾಯಿದ್ರು. ಹಾಗೆ ಅಮ್ಮು ನಂದು ಒಂದೆರಡು ಫೋಟೋಸ್ ತೆಗಿ ಅಂತ ತೆಗಿತಾ ಇದ್ವು. ಹಾಗೆ ಅಮ್ಮದು ಫೋಟೋಸ್ ಎಲ್ಲ ತಗೊಂಡ್ವು. ಎಲ್ಲರೂ ಫೋಟೋಸ್ ತೊಗೊಂಡ್ಬಿಟ್ಟು ಇವಾಗ ಮುರುಡೇಶ್ವರಕ್ಕೆ ಹೊರಟ್ವು.
ರೌಂಡ್ ತಿರುಗು, ಫೋಟೋ ಆಮೇಲೆ ತೆಗಿತೀನಿ.
ಏನು ಒಣಗಿ ಮೀನು ಕಣ, ಕರ್ಮೀನು.
ಗ್ಲಾಸಸ್
ಏ ಇಲ್ಲ, ಅದೇ ಆ ಕಡೆ.
ಬೇಡ.
ಮುರುಡೇಶ್ವರ ಮುಗಿಸ್ಕೊಂಬಿಟ್ಟು ನಾವು ಒನ್ ಅವರಕ್ಕೆ ಬಂದು ಆಲ್ಟ್ ಆದ್ವು. ಒನ್ ಅವರ್ದಲ್ಲಿ ಆಲ್ಟ್ ಆದ್ವಿ. ಈಗ ಬೆಳಗ್ಗೆನೇ ಎದ್ಬಿಟ್ಟು ನಾವು ಇಕೋ ಬೀಚಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಈಗ ಟೈಮ್ ಬಂದು ಎಂಟು ಗಂಟೆ ಆಗೈತೆ. ಇಕೋ ಬೀಚಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ಹೊತ್ತೆಲ್ಲ ಆಡ್ಕೊಂಡು ಒಂದು ಹತ್ತು ಗಂಟೆ ಹಂಗೆ ಆಮೇಲೆ ಒನ್ ಅವರ ಬೋಟಿಂಗ್ಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಅಲ್ಲಿಂದ ಇದು ಮುಗಿಸ್ಕೊಂಬಿಟ್ಟು ಒನ್ ಅವರ ಬೋಟಿಂಗ್ ಹೋಗಬೇಕು.
ನಾವು ಬಂದು ಇಕೋ ಬೀಚಿಗೆ ಬಂದ್ವು. ಎಲ್ಲರೂ ನೋಡ್ತಾ ಇದ್ವಿ, ಯಾರೂ ಇರಲಿಲ್ಲ. ನಾವೇ ಫಸ್ಟ್ ಬಂದಿದ್ದು ಇಕೋ ಬೀಚಿಗೆ, ಜನನೂ ಇರಲಿಲ್ಲ.
ಹ್ಮ್ ಹಂಗೆ ನಡ್ಕೊಂಡು ಹೋಗು.
ಹಾಗಾಗಿ ಅಮ್ಮು ಬರ್ಡೇಗೆ ಫೋಟೋಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಫೋಟೋಶೂಟ್ ಮಾಡ್ತಾ ಇದ್ದೀನಿ ಅಮ್ಮು ಬರ್ಡೇಗೆ. ಇದನ್ನು ಅಮ್ಮು ಬೀಚಲ್ಲೇನು ಜಾಸ್ತಿ ಆಡಲಿಲ್ಲ, ಹಾಗಾಗಿ ನಾನು ಫೋಟೋಶೂಟ್ ಮಾಡ್ತಿದ್ದೆ. ಹಾಗೆ ನಮ್ಮ ಮನೆ ಫ್ರೆಂಡ್ಸು, ನಮ್ಮ ಮನೆಯವರು ಎಲ್ಲರೂ ಅಲ್ಲಿ ಬೀಚಲ್ಲಿ ಆಡ್ತಾ ಇದ್ದಾರೆ. ಅವರೆಲ್ಲ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ ಬೀಚಲ್ಲಿ. ಬೆಳಗ್ಗೆ ಹೊತ್ತೇ ಬೀಚಿಗೆ ಬಂದುಬಿಟ್ರೆ ಕೂಲಾಗಿರುತ್ತೆ, ಜನನೂ ಇರಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಈಗ ಇಲ್ಲಿಂದ ನಾವು ಬೀಚಿಂದ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ತಿಂಡಿ ತಿನ್ಕೊಂಬಿಟ್ಟು ಒನ್ ಅವರ ಬೋಟಿಂಗ್ಗೆ ನಾವು ಹೋಗ್ಬೇಕಿವಾಗ.
ನೋ.
ಹಾ, ವಿಡಿಯೋನಾ? ವಿಡಿಯೋ ಒಂದು ಬೋಟು ಹೇಗೆ ಎತ್ತು ಮುಖ ಎತ್ತು ಸ್ವಿಮ್ಮಿಂಗ್ ಮಾಡ್ತಾನೆ.
ಶೇರ್ ಮಾಡಿ, ಲೈಕ್ ಮಾಡಿ.
ಹ್ಮ್
ನೋ, ನೀನ್ ನೀರ್.
ಹ್ಮ್ ಹ್ಮ್ ನೀನು ಹಾ ಸ್ಟಾರ್ಟ್ ಮಾಡಿ.
ಒನ್ ಅವರ ಬೋಟಿಂಗಲ್ಲಿ ನೀಟಾಗಿ ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಮಾಡಿಕೊಟ್ರು, ತುಂಬ ಚೆನ್ನಾಗಿತ್ತು. ಹಾಗೆ ಆನ್ the way ಬರ್ತಾ ನಾವು ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಬಂದು ಬಳೆ ಪದ್ಮಾವತಿ ದೇವಸ್ಥಾನ ಮುಗಿಸ್ಕೊಂಡು ಜೋಗ್ ನೋಡ್ಕೊಂಡು ಊರಿಗೆ ಹೊರಡ್ತೀವಿ ನಾವು. ಊಟ ಮಾಡ್ಕೊಂಡು ನೈಟ್ ಆಗುತ್ತೆ. ಜೋಗಲ್ಲಿ ಬಂದು ಏನೋ ರಿಪೇರಿ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ಜೋಗಲ್ಲಿ ನಮಗೆ ಬಿಡಲಿಲ್ಲ, ಆ ಕಡೆ ಸೈಡಲ್ಲಿ ಬಿಡ್ತಾಯಿದ್ರು. ಹಾಗಾಗಿ ಸೈಡಲ್ಲೇ ನಾವು ಜೋಗನ್ನ ನೋಡ್ಕೊಂಬಿಟ್ಟು ಹೊರಟ್ವು.
ನನಗೆ ಗೊತ್ತಿಲ್ಲ. ಕೆಳಗೆ ಮತ್ತೆ ಅವಾಗ ಅನ್ಸುತ್ತೆ, ಅನ್ಸುತ್ತೆ. ಅಲ್ಲಿ ನೋಡು ಜನ, ಅಲ್ಲಿ ನೋಡು, ಗೆಸ್ಟ್ ಹೌಸ್ ಗೆಸ್ಟ್ ಹೌಸ್ ಕೆಳಗೆ ನೋಡು. ಹ್ಞೂ, ಅಲ್ಲಿ ನೀರು ಬರ್ತಾ ನೋಡು, ನೀರು ಬರ್ತಾ ನೋಡು. ಹಾಂ, ಯಾವ್ದು? ಹಾಂ, ಹ್ಞೂ ಅಲ್ವಾ? ಹ್ಞೂ, ಹೌದಾ?